ಎಂತ ಮಕ್ಕಳೇ, ನೀವು ಬರೀ ಸೈಕಲಲ್ಲಿ ಆಟ ಆಡುದೇ ಆಯ್ತಾ? ಬನ್ನಿ ಇಲ್ಲಿ ಎಲ್ಲರೂ ಸಹ. ನೀವೆಂತ ಬರೀ ಸೈಕಲಲ್ಲೇ ಆಟ ಆಡುದಾ? ನಿಮ್ಗೆ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಬರುದಿಲ್ವಾ?
ಮಣ್ಣಲ್ಲಿ ಆಟ ಆಡೋದೆಂತ? ನಂಗೆ ಮಣ್ಣಲ್ಲಿ ಆಟ ಆಡೋದು ಗೊತ್ತೇ ಇಲ್ಲ.
ಮಣ್ಣಲ್ಲಿ ಆಟ ಆಡಿದ್ರೆ ನನ್ನಮ್ಮ ಬೈತಾರೆ.
ಮಣ್ಣಲ್ಲಿ ಆಟ ಆಡೋದು, ನಾವು ಇಲ್ಲೇ ಸಿಮೆಂಟ್ ಮೇಲೆ ಆಟ ಆಡ್ಬೇಕು.
ಬರೀ ಸಿಮೆಂಟ್ ಮೇಲೆ ಆಟ ಆಡುದನ್ನ ಮಾತ್ರ ಆಟ ಅಂತ ಕರೆಯುವುದಲ್ಲ, ಗೊತ್ತಾಯ್ತಾ? ಇದು ಮಣ್ಣಲ್ಲಿ ಆಟ ಆಡುದು ಅಂತ ಹೇಳಿದ್ರೆ ಮಣ್ಣು ನಿಮ್ಗೆ ಯಾವಾಗ ನಿಮ್ಮ ಕೈಗೆ ಸಿಗ್ತದೋ ಆವಾಗ ನಿಮ್ಗೆ ಅದರ ಸ್ಪರ್ಶ ಸಿಗ್ತದೆ. ಮಣ್ಣಲ್ಲಿ ಆಟ ಆಡೋದ್ರಿಂದ ನಿಮ್ಗೆ ಈ ಪ್ರಕೃತಿಯೊಟ್ಟಿಗೆ ನಾವು ಹೇಗಿರಬೇಕು, ಈ ಮಣ್ಣನ್ನ ಹೇಗೆ ಸಂರಕ್ಷಿಸಬೇಕು, ಪ್ರಕೃತಿಯನ್ನ ಹೇಗೆ ಸಂರಕ್ಷಿಸಬೇಕು ಅಂತ ಹೇಳಿ ಕೂಡ ಗೊತ್ತಾಗ್ತದೆ.
ಮಣ್ಣಲ್ಲಿ ಆಟ ಆಡ್ಬೇಕಂದ್ರೆ ಇಲ್ಲಿ ಎಲ್ಲಿ ಹೋಗ್ಬೇಕು?
ಆಂಟಿ ಹೇಳ್ತಾರೆ ಆ ಮಣ್ಣಲ್ಲಿ ಆಟ ಆಡ್ಬೇಕಂದ್ರೆ ಮಣ್ಣಲ್ಲಿ ಆಟ ಆಡಿದ್ರೆ ಎಂತ ಆಗ್ತದೆ?
ಮಣ್ಣಿನ ಆಟವನ್ನ ಕೇವಲ ಬರೀ ನಮ್ಮ ಖುಷಿಗೋಸ್ಕರ ಆಡುವಂಥದ್ದಲ್ಲ. ಮಣ್ಣಿನ ಆಟ ಆಡಿದ್ರೆ ಆ ಮಣ್ಣಿನ ಸ್ಪರ್ಶದಿಂದ ನಮಗೆ ಪ್ರಕೃತಿಯಲ್ಲಿ ನಾವು ಹೇಗಿರಬೇಕು ಅಂತ ಹೇಳೋದು ಗೊತ್ತಾಗ್ತದೆ. ಪ್ರಕೃತಿಯೊಳಗಿನ ಒಂದು ಅವಿನಾಭಾವ ಸಂಬಂಧವನ್ನ ನಾವು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಮಣ್ಣಲ್ಲಿ ಆಟ ಆಡ್ಬೇಕಾದ್ರೆ ಯಾರೊಟ್ಟಿಗೆ ಆಟ ಆಡೋದು? ಅಪ್ಪ ಅಮ್ಮ ಬರುದಿಲ್ಲ.
ಮಣ್ಣಿನ ಆಟಕ್ಕೆ ನಾವು ಮಾತ್ರ ಹೋಗುವಂಥದ್ದಲ್ಲ ಮಕ್ಕಳೇ, ನಿಮ್ಮೊಟ್ಟಿಗೆ ನಿಮ್ಮ ಅಪ್ಪ ಅಮ್ಮನನ್ನ ಕರ್ಕೊಂಡು ಬರ್ಬೋದು, ಅಥವಾ ನಿಮ್ಮ ಅಕ್ಕ ತಂಗಿಯರನ್ನ, ಅಣ್ಣ ತಮ್ಮಂದಿರನ್ನ, ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅವರನ್ನು ಕೂಡ ಒಂದುಗೂಡಿಸಿ ಒಂದು ಫ್ಯಾಮಿಲಿ ತರ ಬಂದು ಈ ಆಟವನ್ನ ಆಟ ಆಡ್ಬೋದು.
ಹಾಗಾದ್ರೆ ನಾವು ಎಲ್ಲಿ ಬಂದು ಆಟ ಆಡುವ?
ಇದು ಮಣ್ಣಿನ ಆಟ. ಹೊಸ ಬೆಳಕು ರಿಜಿಸ್ಟರ್ಡ್ ಪ್ರತಿಷ್ಠಾನ ಇವರು ಆಶ್ರಮದ ನಿವಾಸಿಗಳ ಜೊತೆಗೆ ಮಕ್ಕಳನ್ನೂ ಕೂಡ ಬೆರೆಸಿ ಮಕ್ಕಳೊಟ್ಟಿಗೆ ಅವರ ಒಂದು ಫ್ಯಾಮಿಲಿಯನ್ನ ಕೂಡ ಒಟ್ಟುಗೂಡಿಸಿ ಮಣ್ಣಿನ ಆಟವನ್ನ ಮಾಡ್ತಾ ಇದ್ದಾರೆ. ಮಣ್ಣಿನ ಆಟ ಕಾರ್ಯಕ್ರಮವು ಫೆಬ್ರವರಿ ಒಂಬತ್ತರಂದು ಹೊಸ ಬೆಳಕು ರಿಜಿಸ್ಟರ್ಡ್ ಇಲ್ಲಿರುವಂತಹ ಹೊಸ ಬೆಳಕು ಆಶ್ರಮದಲ್ಲಿ ನಡೆಯಲಿಕ್ಕಿದೆ. ಹೊಸ ಬೆಳಕು ಸೇವಾ ಟ್ರಸ್ಟ್ ರಿಜಿಸ್ಟರ್ ಇವರು ಅರ್ಪಿಸ್ತಾ ಇರುವಂತಹ ಮಣ್ಣಿನ ಆಟ ಕಾರ್ಯಕ್ರಮದಲ್ಲಿ ಟೆರಕೋಟಾ ಕಲಾವಿದರಾಗಿರುವಂತಹ ವೆಂಕಿ ಪಲಿಮಾರ್ ಸರ್ ಇವರ ಮಾರ್ಗದರ್ಶನದಲ್ಲಿ ಆಶ್ರಮದ ನಿವಾಸಿಗಳ ಜೊತೆಗೆ ಮಕ್ಕಳು ಹಾಗೂ ಅವರ ಫ್ಯಾಮಿಲಿಯವರು ಬಂದು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ.
ಓ, ಫೆಬ್ರವರಿ ಒಂಬತ್ತಕ್ಕ ಎಲ್ಲಿ ಆಟವಾ? ಎಲ್ಲಿ?
ಕೇವಲ ಮಕ್ಕಳಿಗೋಸ್ಕರ ಮಾತ್ರ ಅಲ್ಲ,
ನಾವು ಮಾತ್ರ ಅಲ್ವಾ, ನಾವು ಅಪ್ಪ ಅಮ್ಮನ ಕರ್ಕೊಂಡು ಬರ್ಬೋದಾ?
ಮಕ್ಕಳು ಅವರ ಮನೆಯವರನ್ನ ಒಂದುಗೂಡಿಸಿ ಆಶ್ರಮದ ನಿವಾಸಿಗಳ ಜೊತೆಗೆ ಬೆರೆತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಓ ಎಸ್, ನಾವೆಲ್ಲರೂ ಬರ್ತಿದ್ದೇವೆ. ಮಣ್ಣಿನ ಆಟ ನಮ್ಮ ಆಟ.
ಈ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಮಣ್ಣಿನ ಆಟ ನಮ್ಮ ಆಟ ಅಂತ ಹೇಳಿ ನಾವು ಆಟ ಆಡೋಣ.